ಓ ಹಂದಿಗ
ಆನೆಗೆ, ಹಂದಿಗೆ, ಕಾಡು ಕೋಣಕ್ಕೂ ಆಗುತ್ತೆ, ಕರಡಿಗೆ, ಚಿರತೆಗೆ ಸೂಪರ್ ಆಗುತ್ತೆ.
ನಿಮ್ಮವ್ರು
ನಮ್ಮಲ್ಲೇ ಐದು ಲಕ್ಷ ಎಂಟು ಲಕ್ಷವರೆಗೂ ಮಾರಾಟ ಆಗ್ತಾವ್ರಿ ಒಳ್ಳೆ ಹೋರಿಗಳು.
ತಗೊಳ್ಳುವಂತವ್ರು ಇದಾರ?
ಇದ್ದಾರೆ, ಇಪ್ಪತ್ತು ಲಕ್ಷ ಕೊಟ್ಟು ತಗೊಳೋ ರೈತರು ಇದ್ದಾರೆ.
ಹಾ, ಹಳ್ಳಿಕಾರ ಅಂತ ಹೆಸರು ಹೇಗ್ ಬಂತಂತ ಏನಾದ್ರು ಗೊತ್ತಾ?
ಜಯಚಾಮರಾಜರ ಒಡೆಯರು ಇದಕ್ಕೆ ಒಂದು ಸಂವರ್ಧನೆ ಕೇಂದ್ರ ಮಾಡಿದ್ರು. ಯಾರಲ್ಲಿ? ಮೈಸೂರಲ್ಲಿ. ಈ ತಳಿ ಉಳಿಸ್ಕೋಬೇಕು ಸರ್. ಇದು ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ಫೀಟ್ ಬರುತ್ತೆ ಸರ್ ಹೈಟು, ಸಿಕ್ಸ್ ಫೀಟ್ ಬರುತ್ತೆ.
ಹಾ,
ತಲೆ ಎತ್ತಿ ನಿಂತ್ಕೊಂಡ್ರೆ ಇದು ಕೊಂಬು ಮುಟ್ಬೇಕು ಅಂದ್ರೆ ನಾವು ಚೇರ್ ಹಾಕೊಂಡು ಮುಟ್ಬೇಕು ಸರ್, ಆ ಹೈಟ್ ಬರುತ್ತೆ.
ಕೊಂಬನ್ನ ಸೇರಿ ಆರಡಿನ
ಇಲ್ಲ ಇಲ್ಲ ಇಲ್ಲ, ಈ ಭುಜ ಮಾತ್ರ, ಭುಜಾನೇ ಆ ರೆಡಿ ಬರುತ್ತೆ ಅಂತ ಹೇಳ್ತಾರೆ.
ಎತ್ತರ ಇದೆ.
ಹೌದು.
ನಿನ್ನೆಯಿಂದ ಏನಪ್ಪಾ ಕೃಷಿ ಮೇಳದಲ್ಲಿ ಬಂದೂಕ ಮಾರ್ತಾರ ನಾವು ಭಯ ಪಟ್ಕೊಂಡಿದ್ದೇವೆ. ಇಪ್ಪತ್ನಾಲ್ಕರ ಕೃಷಿ ಮೇಳ ಅಂತ ನೋಡ್ಬೋದು, ಯಾವ ಪರಿ ಜನ ಸೇರಿದಾರಂತ ಹೇಳಿ. ಬನ್ನಿ ಒಳಗ್ ಹೋಗುವ, ನೋಡ್ತಾ ಹೋಗುವ ಏನೇನಿದೆ ವಿಶೇಷತೆ ಅಂತ ಹೇಳಿ. ಏನ್ ಸ್ವಾಮಿ ಕೃಷಿ ಮೇಳದಲ್ಲೆಲ್ಲ ಬಂದೂಕು ಇಟ್ಕೊಂಡಿದ್ರ, ಅಲ್ಲೆಲ್ಲ ಬಂದೂಕ್ ಇಟ್ಟಿದ್ರೆ, ಏನ್ ಬಂದೂಕ್ ಮಾರ್ತಾ ಇದ್ರಿ ಏನ್ ರೈತರಿಗೆ?
ಸರಿ ಸರ್. ರೈತರಿಗೋಸ್ಕರ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ಈ ನಡುವೆ ಅಂತೂ ಕೋತಿದು ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದೆ. ಕೋತಿ ಓಡಿಸೋ ಕೋವಿ ಅಂತ ಇದು ರೈತ ಮಿತ್ರ ಕೋತಿ ಓಡಿಸೋ ಕೋವಿ ಅಂತಲೇ ಮಾಡಿದೀವಿ. ನಾನು ಏಳು ವರ್ಷ ಆಯ್ತು ಕೊಡ್ತಾ ಇರೋದು. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಕೋತಿ ಕಾಟ ಆಯ್ತು. ನಾವು ಹಬ್ಬಕ್ಕೆ ಇನ್ನೂರೈವತ್ತು ತೆಂಗಿನ ಮರ ಇದ್ರು ಹಬ್ಬಕ್ಕೆ ಕಾಯಿ ತರೋ ಪರಿಸ್ಥಿತಿ ಬಂತು. ಆವಾಗ ಮಾಡಿದ ಕೋವಿ ಇದು.
ತಮ್ಮೂರು ಯಾವ್ದು ಸರ್?
ನಾವು ಮಂಗಳೂರು ಪುತ್ತೂರ್ನವನು ಸರ್.
ಹಾ,
ಎರಡು ಕೋ ಕೋವಿ ಮಾಡಿದೆ, ಇಬ್ರು ಅಣ್ಣ ತಮ್ಮ ಸೇರಿ ಓಡಿಸಿದ್ವಿ. ಒಂದು ಎರಡು ಮೂರು ದಿವಸ ಕಷ್ಟಪಟ್ವಿ. ಹಂಗ ಓಡಿರೋ ಕೋತಿ ತಿರ್ಗಾ ಬಂದಿಲ್ಲ ಸರ್. ಈಗ ಇದು ತುಂಬಾ ಈಸಿ ಇದೆ.
ಈಗ ಸುಮಾರು ಜನ ಆನೆಗಳಿಗೆ ಸಕಲೇಶ್ಪುರ, ಹಾಸನ ಆ ಭಾಗಕ್ಕೆ ಬಂದ್ರೆ ಆನೆಗಳು ಗುಂಡು ಹೊಡೆಯುವುದು ಎಲ್ಲ ಮಾಡ್ತಾರೆ ಇವತ್ತಿನ ಕಾಲದಲ್ಲಿ. ಎಸ್ಟೇಟ್ ಇರೋರೆಲ್ಲ.
ಹೌದು, ರೈತ ಮಿತ್ರ ಅಂತ
ರೈತ ಮಿತ್ರ, ಸಾರಿ.
ಇದು ಕೋತಿ ಓಡಿಸೋದಿಕ್ಕೂ ಆಗುತ್ತೆ. ಇದರಲ್ಲಿ ನಮ್ಮ ಇಲ್ಲಿ ಸಂಪಾಜೆ ಹತ್ರ ಒಬ್ರು ತಗೊಂಡೋಗಿ ಆನೆನೂ ಓಡಿಸ್ಲಿಕ್ಕೆ ಆಗುತ್ತೆ ಹೇಳಿದ್ರು. ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ಮನಸ್ಸು ಸ್ವಲ್ಪ ಗಟ್ಟಿ ಇರಬೇಕು, ಓಡಿಸ್ಲಿಕ್ಕೆ ಆಗುತ್ತೆ ಸರ್. ಕಿವಿಗೆ ಸಣ್ಣ ಕಲ್ಲು ನಾಲ್ಕು ಬಿತ್ತು ಅಂದ್ರೆ ಆನೆ ಸ್ಥಳದಲ್ಲಿ ನಿಲ್ಲಲ್ಲ ಅಂತಾರೆ.
ಹಾ ಹೌದು, ಸಂಪಾಜಿ ಹತ್ರ ಆನೆಗಳಿದಾವೆ.
ಹಂಗೆ ಇದಾವೆ ಹಂಗೆ ಸರ್.
ಹಾ
ಇದು ತುಂಬಾ ಮಾರ್ಕೆಟಲ್ಲಿ ಸಿಗೋ ಎಲ್ಲಾ ಟೈಮಲ್ಲಿ ಸಿಗೋ ಅಟಮ್ ಬಾಂಬು, ಗ್ರೀನ್ ಪಟಾಕಿ ಅಂತಾರೆ ಇದನ್ನ. ಯಾವತ್ತೂ ಬ್ಯಾನ್ ಆಗಲ್ಲ. ಇದು ತುಂಬಾ ಸಿಂಪಲ್ ಆಗಿದೆ ಮತ್ತೆ ಹೆವಿ ಮೆಟೀರಿಯಲ್ ಇದೆ ಇದು. ಇದು ನಾವು ಹತ್ತು ಸಾವಿರದ ಮೇಲೆ ಹೊಡೆದಿದ್ದೀವಿ, ಯಾವತ್ತೂ ಏನಾಗಲ್ಲ. ಹತ್ತು ಸಾವಿರ ಹೊಡೆದಿದ್ದ ಇಪ್ಪತ್ತು ಸಾವಿರ ಸಾರಿ ಹಾಕಿ ನೋಡಿ. ಇದು ಕಾರ್ಬನ್ ಕ್ಲಾಟ್ ಆಗಿದೆ, ಕ್ಲೀನ್ ಮಾಡ್ತಾ ಇರ್ಬೇಕಷ್ಟೇ. ಒಂದು ಪ್ರತಿ ಹತ್ತು ಪಟಾಕಿ ಹೊಡಿಯೋ ಕ್ಲೀನ್ ಮಾಡಬೇಕು. ಹೆವಿ ಮೆಟಲ್ ಇದು, ತುಂಬಾ ಸುಲಭ ಇದೆ ಸರ್. ಹಿಂಗೆ ಯಾರು ಬೇಕಿದ್ರು ಹೊಡಿಬೋದು, ಲೇಡೀಸು ಹೊಡಿಬೋದು, ಜೆಂಟ್ಸು ಹೊಡಿಬೋದು. ನೋಡಿ ಈ ತರ ಸರ್, ಹಿಂಗೆ ಒಳಗಡೆ ತಳ್ಳಬೇಕು, ಮುಚ್ಚಳ ಹಾಕೋಬೇಕು. ಕಡಲೆಕಾಳು ಸೈಜ್ ಕಲ್ಲು ಎದುರುಗಡೆಯಿಂದ ಒಂದು ಇಪ್ಪತ್ತು ಕಲ್ಲು ಹಾಕೋಬೇಕು.
ಹ್ಮ್
ಇಲ್ಲ ಕಡಲೆಕಾಳು ಹಾಕಿದ್ರು ನಡೆಯುತ್ತೆ. ಒಂದು ಹಸಿ ಎಲೆ ತಳ್ಳಿಟ್ಟು ಜಸ್ಟ್ ಬೆಂಕಿ ಹೆಚ್ಚಿಡ್ಕೊಳ್ಳೋದಷ್ಟೇ ಸರ್. ತುಂಬಾ ಸುಲಭ ಇದೆ ಮತ್ತು ಸೇಫ್ಟಿ ಇದೆ ಸರ್. ನೋಡಿ ಹೊಡಿತೀನಿ
ಸ್ವಲ್ಪ ಅಲ್ಲಿ ಕ್ಯಾಮ್ರಾ ಇದೆ. ಹಾ ಓ ಏನ್ ಸ್ವಾಮಿ, ಎಲ್ಲ ಅಲ್ಲ ಆದ್ರೆ ಓಡೋಗುತ್ತಾ?
ಓಡೋಗುತ್ತೆ.
ಅಂದ್ರೆ ಈಗ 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 ಏನ್ ನಿಮ್ ಇದಕ್ ನಮ್ ಮೈಕೆ ಬಿಚ್ಕೊಂಡ್ ಬಿತ್ತು ಸರ್. ಈಗ ಕರೆಕ್ಟ್, ಪಟಾಕಿ ಏನು ಬರೀ ಈಗ ನಿಮ್ಮ ಕೋವಿಯಿಂದಾನೆ ಯಾಕೆ ಹೊಡಿಬೇಕು? ಪಟಾಕಿ ಹೀಗೆ ಹೊಡಿಬೋದಲ್ಲ?
ಇಲ್ಲ, ಇದರಲ್ಲಿ ಕಲ್ಲು ಹಾಕ್ಲಿಕ್ಕೆ ಆಗುತ್ತೆ. ಪಟಾಕಿಯಲ್ಲಿ ಹಿಂಗೆ ಹೊಡೆದ್ರೆ ಕಲ್ಲು ಹೋಗಲ್ಲವಲ್ಲ, ಮತ್ತೆ ಶಬ್ದ ಬರುತ್ತೆ, ಭಯ ಬಿದ್ದು ಓಡೋಗುತ್ತೆ.
ಎಷ್ಟು ದಿವಸ ಬರೋದಿಲ್ಲ ಮಂಗ?
ಸರ್, ಒಂದ್ಸಾರಿ ಹೊಡ್ತಾ ಬಿದ್ರೆ ನೀವು ನಾಲ್ಕು ಸಾರಿ ಹೊಡ್ತಾ ಕೊಟ್ರೆ ಮತ್ತೆ ಇದು ಕೋವಿ ಹಿಡ್ಕೊಂಡು ಹೋದ್ರೆ ಸಾಕಾಗುತ್ತೆ, ಹೊಡಿದ್ ಬೇಕಾಗಿರೋ ಅಗತ್ಯನೇ ಇಲ್ಲ.
ಅಂದ್ರೆ ಕೋವಿ ನೋಡಿದ ಕೂಡಲೇ ಅದು ಗೊತ್ತಾಗತ್ತೆ.
ನೋಡಿದ್ ಓಡೋ ಗೊತ್ತಾಗುತ್ತೆ ಐದರಿಂದ ಹೊಡೆದಿದ್ದಾರೆ ಅಂತ.
ಹೇ ಸೊ ಈ ಸರಿಯ ಕೃಷಿ ಮೇಳದಲ್ಲಿ ಒಂದು ಕೋವಿ, ಎಲ್ಲರೂ ಕೋವಿ ಹಿಡ್ಕೊಂಡು ತಿರುಗ್ತಾ ಇದಾರೆ. ಇಲ್ಲಿ ನಾವು ಕೋವಿ ಹಿಡ್ಕೊಂಡು ಏನಪ್ಪ ಬಂದೂಕ ಏನಿದು ಅಂತ ನೋಡ್ತಾ ಇದ್ದು, ಅದು ಗೊತ್ತಾಯ್ತು ಪಟಾಕಿ ಹೊಡೆಯುವ, ಪಟಾಕಿ ಹಾಕುವಂತ ರೈತ ಮಿತ್ರ ಅಂತ ಹೇಳಿ ಗೊತ್ತಾಯ್ತು. ಸರ್ ಇದು ಎಷ್ಟು ಸರ್ ಇದು?
ನಾಲ್ಕೂವರೆ ಸಾವಿರ ಆಗುತ್ತೆ ಸರ್ ರೇಟು.
ಹಾ
ನಾಲ್ಕು ಸಾವಿರದ ಮುನ್ನೂರ ಕೊಡ್ತಾ ಇದ್ದೀನಿ ಇಲ್ಲಿ ಫೈನಲ್ ಮಾಡಿ.
ಹಾ ಸೊ ಇದ್ರ ತೂಕ ಎಷ್ಟಿರುತ್ತೆ?
ತೂಕ ಮೂರು ಕೆ ಜಿ ಚಿಲ್ಲರೆ ಬರುತ್ತೆ ಸರ್.
ಮೂರು ಕೆಜಿ ಚಿಲ್ಲರೆ.
ಹೌದು.
ಸೊ ಇದರಿಂದ ಅಂತ ಹೇಳಿದ್ರೆ ಇದು ಉಪಯೋಗ ಆಗೋದು ಕೋತಿಗೂ ಮತ್ತು ಆನೆಗೂ ಹಂದಿಗ.
ಆನೆಗೆ, ಹಂದಿಗೆ, ಕಾಡು ಕೋಣಕ್ಕೂ ಆಗುತ್ತೆ, ಕರಡಿಗೆ, ಚಿರತೆಗೆ ಸೂಪರ್ ಆಗುತ್ತೆ.
ಹೌದಾ?
ಹೌದಾ?
ಕರಡಿ ಚಿರತೆಗೆ ಇದನ್ನ ಪ್ರಯೋಗ ಮಾಡಿದಂಥವ್ರು ನಿಮಗೆ ಹೇಳಿದ್ದು?
ಕರಡಿ ಚಿರತೆಗೆ ಸರ್ ಫೀಡ್ಬ್ಯಾಕೇ ಜಾಸ್ತಿ ನನಗೆ.
ಹಾ
ಆನೆಗೆ ಹೊಡಿಲಿಕ್ಕೆ ಆಗುತ್ತೆ ಅಂತ ಒಬ್ರು ಹೇಳ್ಕೊಟ್ರು, ಹಂಗೆ ಆನೆಗೆ ಹೊಡಿಲಿಕ್ಕೆ ಓಡಿಸೋದಕ್ಕಾಗುತ್ತೆ ಅಂತ
ಹಾ ಹಾ ಸೊ ಆರು ಟನ್ ಇರುವಂತ ವಸ್ತುವಿಗೆ ಹೊಡೆಯುವಂತ
ಅವಸ್ಥೆಗೆ. ಹೌದು, ಓಡ್ ಕೊಲ್ಲೋದಲ್ಲ, ಓಡಿಸೋದು.
ಅದೇ ಅದೇ ಓಡಿಸೋದು, ಕೊಲ್ಲೋದು ಮಾಡಬಾರ್ದು.
ಓಡಿಸೋದು, ಕೊಲ್ಲೋದಕ್ಕೆ ಇರೋದೇ ಅಲ್ವಾ, ಮಾಡಬಾರ್ದು. ಯಾಕೆ ಪ್ರಾಣಿ ಪ್ರಾಣಿಗಳಿಗೆ ಎಷ್ಟು ಹಕ್ಕಿದೆಯೋ ಬದುಕಲಿಕ್ಕೆ ನಮ್ಮಿಂದ ಜಾಸ್ತಿ.
ಪ್ರಾಣಿ ಪ್ರಾಣಿ ಮಿತ್ರ
ಯಾಕಂದ್ರೆ ಅವರ ಜಾಗವನ್ನು ನಾವು ಕಬ್ಜಾ ಮಾಡಿದ್ದೀವಿ.
ಅದ್ ಅವ್ರದ್ದೇ. ಎಸ್. ಸೊ ಪರಿಸರ ಅಂತ ಹೇಳಿದ್ರೆ ಅದು ನಾವು ಅವ್ರ ಜಾಗ ನಾವು ಇದ್ದೇವೆ, ನಮ್ಮ ಅದು ಅದ್ರ ಜಾಗ.
ಹೌದು, ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಸೊ ಅದಕ್ಕೋಸ್ಕರ ಇದು ರೈತ ಮಿತ್ರ.
ಹೌದು
ಸೊ ಒಟ್ಟಾರೆ ಎಷ್ಟು ಮಾರಿದ್ರ ಈ ಕೋವಿನ?
ಸರ್, ಇಲ್ಲೇನೊಂದು ನೂರೈವತ್ತು ಮಾರಿರ್ಬೋದು ಅಷ್ಟೇ.
ಹಾ
ಅಂಟು ಒಟ್ಟಿನಲ್ಲಿ ಏಳು ವರ್ಷದಲ್ಲಿ ಒಂದು ಹತ್ತು ಸಾವಿರದ ಮೇಲೆ ಕೊಟ್ಟಿದ್ದೀನಿ ನಾನು, ಹತ್ತು ಸಾವಿರದ ಮೇಲೆ.
ಹತ್ತು ಸಾವಿರ. ಸೊ ಪಟಾಕಿ ಹಾಕೋದು ಡಮ್ ಅನ್ಸೋದು ಅಷ್ಟೇನೆ.
ಹೌದು, ತಮ್ಮ ಅನ್ಸೋದು. ಹೌದು,
ಒಂದ್ಸರಿ ಹಾಕಿದ್ರೆ ಒಂದ್ ವಾರಗಟ್ಲೆ ಬರೋದಿಲ್ವಾ? ತಾ ಒಂದ್
ಬಾರ ಇಲ್ಲ ಅದು ನೀವು ನಿಮ್ ಯಾಕಂದ್ರೆ ಒಬ್ರು ಎಲ್ಲಿವರೆಗೆ ಮಾಡಿದ್ದಾರೆ ಅಂದ್ರೆ ಅವರ ಬೌಂಡ್ರಿಗೆ ಮಾತ್ರ ಕೋತಿ ಬರಲ್ಲ, ಅಷ್ಟು ಸೇಫ್ಟಿಯಾಗಿ ಇಟ್ಕೊಂಡಿದ್ದಾರೆ. ಅವರನ್ನ ಎಲ್ಲಿ ನೋಡಿದ್ರು ಕೋತಿ ಹಾರು ಬಿದ್ದು ಹೊಡುತ್ತೆ, ಅವ್ರು ಗನ್ ತಗೊಂಡು ಹೋಗ್ಬೇಕಾಗೇ ಇಲ್ಲ. ಮಲೆನಾಡು ಈಗ ಬಯಲ್ಸೀಮೆಗೂ ಕೋತಿ ಕಾಟ ಜಾಸ್ತಿ ಸ್ಟಾರ್ಟ್ ಆಗಿದೆ, ಇಲ್ದವ್ರಿಗೆ ಇರ್ಲಿಲ್ಲ.
ಮಲೆನಾಡು ವಿಶೇಷ.
ಬಯಲ್ಸೀಮೆಯವರು ಹೋಗ್ತಾರೆ ಈಗ.
ಆದ್ರೆ ಕೋತಿಗೆ ಹೊಡ್ತಾ ಬೀಳ್ಬಾರ್ದಂದ್ರೆ ಕಡಲೆ ಬೀಜ ಹಾಕೋದು ಬೆಟರ್ ಅಂತೆ.
ಕಡಲೆ ಬೀಜ ಹಾಕೋದು ಬೇಕು, ಭಯ ಬಿದ್ದು ಓಡಿಸೋದೇ ನಮ್ಮ ಉದ್ದೇಶ.
ಹಾ ಸರ್ ತಮ್ಮ ಹೆಸರು?
ಪಾಂಡುರಂಗ ಭಟ್ ಅಂತ, ನಾನು ಮೂಲತಃ ಪುತ್ತೂರಿನವನು, ದಕ್ಷಿಣ ಕನ್ನಡ ಜಿಲ್ಲೆಯವನು.
ಹಾ ಪ್ರತಿ ವರ್ಷ ಕೃಷಿ ಮೇಳದಲ್ಲಿ ಇರ್ತೀರಿ?
ಪ್ರತಿ ವರ್ಷ ಕೃಷಿ ಮೇಳದಲ್ಲಿ ಬರ್ತೀನಿ, ಏಳು ವರ್ಷ ಆಯ್ತು ಬರ್ತಾರೆ.
Thank you sir. ಅಲ್ಲಿ ಒಂದು ಅರ್ಜುನ, ಇನ್ನೊಂದ್ ಕಡೆ ಭೀಮ ಇದ್ದಾರೆ.
ಹಾ ಸರ್,
ಎರಡು ಫೇಮಸ್ ಆನೆಗಳಿದ್ದು. ಅರ್ಜುನ ಅಂತ ಹೇಳಿ ನಿಮ್ಮೂರಲ್ಲೇ ಸತ್ತೋಯ್ತು, ಭೀಮ ಈಗ ಓಡಾಡ್ತಾ ಇದ್ದಾನೆ ಸಕಲೇಶ್ಪುರದಲ್ಲಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹಾ ಸರ್.
ಏನಿದು ಕತೆ ಇದು? ಏನ್ ಸರ್ ಏನಿದು?
ಸರ್ ಇದು ಅರ್ಜುನ ಅಂತ ನೀವು ಆನೆ ಇವಾಗ ಸತ್ತೋಯ್ತು ಅಂದ್ರೆ ಅಷ್ಟು ಹೆಸರು ಮಾಡಿ ಸತ್ತೋಯ್ತಲ್ಲ ಸರ್, ಅದೇ ತರ ಇದು ಒಂದು ಹಳ್ಳಿಕಾರ್, ನಮ್ಮ ಹಳ್ಳಿಕಾರ್ ತಳಿಲಿ ಟಾಲೆಸ್ಟ್ ಬ್ರೀಡ್ ಅಂಡ್ ತುಂಬಾ ಪ- ತುಂಬಾ ಚಿಕ್ಕ ವಯಸ್ಸಿಗೆ ಈ ಮಟ್ಟಕ್ಕೆ ಬೆಳೆದಿರೋ ಎತ್ತು ಅರ್ಜುನ ಅಂತ ಸರ್. ಇದು ಅರ್ಜುನ ಅಂತ ಇದು ಚಿಕ್ಕ ವಯಸ್ಸಿಂದ ಕರುವಿಂದನೂ ಇದೇ ತರ ಹೆಸರು ಮಾಡ್ಕೊಂಡು ತುಂಬಾ ದೊಡ್ಡತನಕ್ಕೆ ಇವತ್ತೆಲ್ಲ ನೋಡ್ಬೋದು ನೀವು ಎಲ್ಲಾ ಕಡೆ ನೋ- ಹಳ್ಳಿಕಾರ್ ಎತ್ಗಳು ಯಾವ ತರ ಇದೆ ಅಂತ. ಅದಕ್ಕೆ ಮೀರಿದ್ದು ಇದು ಆ ಹುಟ್ಟಾಣಿಕೆ, ಈ ಕಾಲು ಕಂಬ ಇಂದ ಹಿಡ್ದು ದಕ್ಷತೆಯಿಂದ ಹಿಡ್ದು.
ಈಗ ನೀವ್ ಹೇಳ್ತಾ ಇದ್ರಲ್ಲ ಟಾಲ್ ಅಂತ ಹೇಳಿ, ಎತ್ತರ ಅಂದ್ರೆ ಎಷ್ಟು ಎತ್ತರ ಇದೆ ಇದು?
ಸರ್ ಇದು ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ಫೀಟ್ ಬರುತ್ತೆ ಸರ್, ಹೈಟು ಸಿಕ್ಸ್ ಫೀಟ್ ಬರುತ್ತೆ.
ಹಾ,
ತಲೆ ಎತ್ತಿ ನಿಂತ್ಕೊಂಡ್ರೆ ಇದು ಕೊಂಬು ಮುಟ್ಬೇಕು ಅಂದ್ರೆ ನಾವು ಚೇರ್ ಹಾಕೊಂಡು ಮುಟ್ಬೇಕು ಸರ್, ಆ ಹೈಟ್ ಬರುತ್ತೆ. ಆ ದಕ್ಷತೆಯಲ್ಲಿ ಹುಟ್ಟಿರೋದು ಒಂದು ಸಾವಿರಕ್ಕೆ ಒಂದು ಕರು ಹುಟ್ಟುತ್ತೆ ಈ ತರ.
ಅಲ್ಲ, ಈಗ ನೀವು ಆರು ಅಡಿ ಎತ್ತರ ಅಂತ ಹೇಳಿದ್ರೆ ಕೊಂಬನ್ನ ಸೇರಿ ಆರು ಅಡಿನ
ಹ್ಮ್ ಇಲ್ಲ ಇಲ್ಲ ಇಲ್ಲ, ಈ ಭುಜ ಮಾತ್ರ, ಭುಜಾನೇ ಆರು ಅಡಿ ಬರುತ್ತೆ ಅಂತ ಹೇಳ್ತಾರೆ.
ಎತ್ತರ ಇದೆ.
ಹೌದು,
ಇದು ಕೊಂಬಿಗೆ ಸೇರಿದ್ರೆ ಒಂದ್ ಹತ್ತಡಿ ಆಯ್ತು.
ಹತ್ತಡಿ ಬರುತ್ತೆ ಸರ್.
ಏನ್ ವಿಶೇಷ ಇದ್ರದ್ದು?
ಸರ್ ವಿಶೇಷತೆ ಏನು ಅಂದ್ರೆ ಇದು ನಮ್ಮ ಸೌತ್ ಇಂಡಿಯನ್ ಬ್ರೀಡ್ ಸರ್, ಮೂಲ ಬ್ರೀಡು.
ಹ್ಮ್
ಆಮೇಲೆ ತಾಯಿ ತಳಿ ಅಂತಾರೆ ನಮ್ಮ ಸೌತ್ ಇಂಡಿಯನ್ ತಾಯಿ ಬ್ರೀಡ್ ಅಂತ ನಾವು ಹೇಳ್ತೀವಿ ಇದನ್ನ. ಯಾವ್ದಾ ನಮ್ಮ ಹಳ್ಳಿಕಾರ್ಗೆ ಯಾವ್ದೋ ಕರ್ನಾಟಕಕ್ಕೆ ಹಳ್ಳಿಕಾರ್ ಅನ್ನೋದು ಮೂಲ ಬ್ರೀಡ್
ಹಳ್ಳಿಕಾರ ಅಂತ ಹೆಸರು ಹೇಗ್ ಬಂತಂತ ಏನಾದ್ರು ಗೊತ್ತಾ?
ಸರ್. ಇದು ರಾಜರು ಮಹಾರಾಜರು ನಮ್ಮ ಜಯಚಾಮರಾಜರ ಒಡೆಯರು ಇದಕ್ಕೆ ಒಂದು ಸಂವರ್ಧನೆ ಕೇಂದ್ರ ಮಾಡಿದ್ರು. ಯಾರಲ್ಲಿ? ಮೈಸೂರಲ್ಲಿ. ಈ ತಳಿ ಉಳಿಸ್ಕೋಬೇಕು, ಈ ಈ ತಳಿ ತುಂಬಾ ಗಟ್ಟಿ ಇದೆ. ಆಮೇಲೆ ಈ ತಳಿ ಹೆಂಗೆ ವಿಶೇಷತೆ ಏನು ಅಂದ್ರೆ ಸರ್, ನಿಮ್ಗೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ನೀರು ಕುಡಿಸ್ದಂಗೆ ಮೇವು ಕೊಡ್ದಂಗೆ ನೀವು ಗೇಯ್ತೀನಿ ಅಂದ್ರೆ, ನೀವು ಕೆಲಸ ಮಾಡ್ತೀನಿ ಅಂದ್ರೆ ರೈತನ ಜೊತೆ ಸಾಥ್ ಕೊಡೋದು. ಸಂಜೆ ಒಂದೇ ಒಂದ್ ತೆಕ್ಕೆ ಹುಲ್ಲ ಹಾಕ್ಬಿಟ್ಟು ಮಲಗಿಸಿದ್ರೆ ಮುಗ್ದೋಯ್ತು. ಒಂದೇ ಒಂದ್ ತೆಕ್ಕೆ ಅಂದ್ರೆ ಇಷ್ಟು ಇಡೀ ಹುಲ್ಲ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಒಂದು ಶುದ್ಧವಾದ ನೀರ್ ಕುಡಿಸ್ಬಿಟ್ರೆ ದನ ಅಷ್ಟು ಕೆಲಸ ಮಾಡ್ಕೊಡುತ್ತೆ ಅಂತ ಇದ್ರ ಅರ್ಥ. ಅದಕ್ಕೆ ಅದ ಅದರಿಂದ ಏನು ರಾಜರು ಮಹಾರಾಜರು ಇದನ್ನ ತಳಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಇದು ಸಂವರ್ಧನಾ ಕೇಂದ್ರ ಮಾಡಿದ್ರು. ಹಳ್ಳಿಕಾರ್ ತಳಿ ಅಂತ ಒಂದು, ಆಮೇಲೆ ಅಮೃತ್ ಮಹಲ್ ತಳಿ ಅಂತ ಒಂದು, ನಮ್ಮ ಎರಡು ಕರ್ನಾಟಕ ಬ್ರೀಡ್ನ ಸಂವರ್ಧನಾ ಕೇಂದ್ರ ಮಾಡಿ ಉಳಿಸ್ಕೊಂಡ್ ಬಂದ್ರು ಅವತ್ತಿನ ದಿನ. ಸೊ ಅದು ಇವಾಗ ಅಳಿವಿನಂಚಿಗೆ ಬಂದಿದೆ. ಇವತ್ತಿನ ದಿನ ಎಲ್ಲ ಸ್ಟ್ಯಾಂಡ್ ಆಗಿದ್ದಾರೆ. ನಾ ಎಲ್ಲಾರು ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಹಳ್ಳಿಕಾರ್ ನಾನ್ ಹುಟ್ಟಾಕ್ದೆ ಅಂತಾರೆ. ಬಟ್ ಇದು ಹಳ್ಳಿಕಾರ್ ಯಾರು ಹುಟ್ಟಾಕಿದಲ್ಲ, ಇದು ರಾಜರು ಮಹಾರಾಜರು ಕಾಲದಿಂದ ನೂರಾರು ವರ್ಷದಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ. ನೂರಾರು ವರ್ಷದಿಂದ ನಮ್ ತಾನ ನಮ್ ನಮ್ಮ ತಾತಿರು ಮುತ್ತಾತಿರು ಉಳಿಸ್ಕೊಂಡ್ ಬಂದು ಇವತ್ತಿನ ದಿನ ನಮ್ ಕೈ ಕೊಟ್ಟಿದ್ದಾರೆ, ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ
ಸೊ ಈಗ ರಾಜರು ಇದು ಮಾಡಿರುವಂತದ್ದು, ಈಗ ನೀವು ಇದನ್ನ ಸಾಕಿರೋದು ಹವ್ಯಾಸಕ್ಕ ಅಥವಾ ಮಾರ್ಲಿ?
ಸರ್. ಹವ್ಯಾಸ ನಾವು ಒಂದು ನಾವು ಶೋಕಿನೂ ಮಾಡ್ತೀವಿ, ಪ್ಲಸ್ ಒಂದು ಕೆಲಸನೂ ಮಾಡ್ತೀವಿ. So like two in one. ಇದರಿಂದ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ಇವಾಗ ಒಂದು ದೇಶಿ ತಳಿ ಹಳ್ಳಿಕಾರ ಆಗ್ಲಿ, ಪುಂಗನೂರು ಆಗ್ಲಿ, ಅಮೃತ್ ಮಹಲ್ ಆಗ್ಲಿ, ಯಾವುದೇ ಸಾಕರು ದೇಶಿ ತಳಿ ಸಾಕ್ರಿ.
ಹ್ಮ್
ಆ ಆ ಇದರಿಂದ ನಾನು ಏನು ಕೇಳ್ಕೊಳ್ತೀನಿ ಅಂದ್ರೆ, ದೇಶಿ ತಳಿಯಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಆದಷ್ಟು ಜಾಸ್ತಿ ಜನರು ಒತ್ತು ಕೊಡಿ. ಯಾವುದೇ ಕಾರಣಕ್ಕೂ ಫರ್ಟಿಲೈಸರ್ಸ್ ಬಳಸ್ಬೇಡಿ. ಮುಂದಿನ ಪೀಳಿಗೆ ತೀರಾ ಕಷ್ಟ ಆಗತ್ತೆ. ಇವತ್ತಿನ ದಿನ ಏನಾಗಿದೆ ಅಂದ್ರೆ, ಒಬ್ಬ ರೈತ ಬೆಳೆದ್ರೆ ಮುಂಚೆ ನೂರ್ ಜನ ಊಟ ಮಾಡ್ತಾ ಇದ್ರು, ಇವತ್ತಿನ ದಿನ ಸಾವಿರ ಜನ ಊಟ ಮಾಡ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಲಕ್ಷ ಜನ ಊಟ ಮಾಡ್ಬೇಕಾಗತ್ತೆ. ರೈತಂಗೆ ಬೆಲೆ ಬಂದೇ ಬರುತ್ತೆ. ಯಾರು ಭೂಮಿಗಳನ್ನ ಕಳಿಬೇಡ್ರಿ, ಆದಷ್ಟು ಭೂಮಿ ಉಳಿಸ್ಕೊಳ್ರಿ ಅನ್ನೋದು ನಮ್ಮ ವಾಡಿಕೆ. ಇದಾದ್ಮೇಲೆ ನಮ್ಮ ಹತ್ರ ಆರ್ ಜೊತೆ ಎತ್ಗಳಿದೆ ಸರ್ ಟೋಟಲ್, ತುಂಬಾ ದೊಡ್ಡ ಎತ್ತು.
ಮಾನ್ಯ ವೀಕ್ಷಕರೇ, ಕೃಷಿ ಮೇಳದಲ್ಲಿ ಆರಡಿ ಎತ್ತರ, ವಿಶೇಷ ಅಂದ್ರೆ ವಿದ್ಯು ಕೊಂಬು ಚುಚ್ಚಲಿಕ್ಕೆ ಬರ್ತಾ ಇದೆ. ಹತ್ತಡಿ ಕೊಂಬನ್ನ ಸೇರಿದ್ರೆ ಹತ್ತಡಿ ಎತ್ತರದ ಹಳ್ಳಿಕಾರು ಇದೆ. ಹಾಗಾದ್ರೆ ಹಳ್ಳಿಕಾರು ಏನಂತ ಹೇಳಿ, ಯಾಕಂದ್ರೆ ಹಿರಿಸಾವೆ ಹಳ್ಳಿಕಾರ್ ಇದು. ಈ ತಳಿನ ಉಳಿಸೋದಕ್ಕೋಸ್ಕರ ಅಷ್ಟೇನಾ?
ಸರ್ ಆಬ್ವಿಯಸ್ಲಿ ತಳಿ ಉಳ್ಸಕ್ಕೋಸ್ಕರನೇ ಸರ್ ತಾಕ್ತಾ ಇರೋದು ನಾವು. ಇದು ಹಸ್ಗಳು ಇಂದ ಎತ್ಗಳಿದ್ದಿದ್ ಮಾತಕ್ಕೆ ಹಳ್ಳಿಕಾರ್ ತಳಿ ಉಳ್ಸಕ್ಕಾಗಲ್ಲ. ಮನೆಯಲ್ಲಿ ಒಂದು ಹಸು ಇರ್ಬೇಕು, ಹಸುವಿಂದ ಕರು ಇದಾಗಿ ಪ್ರೊಡಕ್ಷನ್ ಆಗಿ ಎತ್ಕೊಳಾಗತ್ತೆ ಹೊರ್ತು ಇದು ಯಾವುದೇ ಕಾರಣಕ್ಕೂ ಬಿತ್ತನೆಗೆ ಬರಲ್ಲ. ಬೀಜ ಹೊಡ್ಸಿ ಇದು ನಮ್ಗೆ ಲೈಕ್ ಕೆಲ್ಸಕ್ಕೋಸ್ಕರ ನಾವು ಯೂಸ್ ಮಾಡೋದು. ಇದರಿಂದ ಹೊಲ ಉಳ್ತೀವಿ.
ಬೆಲೆ ಇದ್ರ ಹತ್ತು ಲಕ್ಷ ಆಗುತ್ತೆ.
ಹತ್ತು ಲಕ್ಷ ಬೆ ಯಾಕೆ ಹತ್ತು ಲಕ್ಷ ಬೆಲೆ ಅಂದ್ರೆ ಎಲ್ಲಾನು ಎಲ್ಲ ಅವೆಲ್ಲ ಹತ್ತು ಲಕ್ಷ ಆಗಲ್ಲ ಸರ್, ಎರಡ್ ಲಕ್ಷ ಮೂರ್ ಲಕ್ಷ. ಇದನ್ನ ಯಾಕೆ ಅಂದ್ರೆ ಇವಾಗ ಆರಲ್ಲಿಂದ ಆರಲ್ಲಿಂದ ಇವಾಗ ಕಡೆಗೆ ಬಂದಿರೋದು ಎಂಟಲ್ಗೆ, ಸರಿನಾ ಸ್ವಾಮಿ?
ರೊಟೇಟ್ ಮಾಡೋ ಸೈಡ್ ಮಾಡಿ ಮಾಡಿ ಹಾ
ಇನ್ನ ಇದು ಇನ್ನ ಅಗಲ ಮಾಡ್ಕೊ, ಇನ್ನ ಅಗ್ಲಕ್ ಬೆಳೆಯುತ್ತೆ, ಇನ್ನ ಸೈಜ್ ಬರುತ್ತೆ. ಇವಾಗ ನನ್ನ ತಿಳಿದ ಮಟ್ಟಿಗೆ ಒಂದು ಏಳ್ನೂರು ಕೆಜಿ ಇರ್ಬೋದು ಇದು. ನೀವು ಮುಂದಿನ ಮುಂದಿನ ಇನ್ನೊಂದು ಮೂರ್ ತಿಂಗಳಿಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಟನ್ ಬರ್ಬೋದು.
ಹೋಗಿ ಹೋಗಿ ಹೋಗಿ.
ಒಂದು ಆನೆ ಬಂದು ಮೂರು ಮೂರು ಟನ್ ಬರುತ್ತೆ,
ಹಾ, ಒಂದ್ ನಿಮಿಷ. ಏನ್ ಹೇಳ್ತೀರಾ, ಒಂದು ಟನ್ ಬರ್ಬೋದಾ ಇದು?
ಒಂದು ಟನ್ ಬರುತ್ತೆ, ಒಂದು ಟನ್ ಒಂದು ಸಾವಿರ ಕೆಜಿ ಬರುತ್ತೆ. ಇವಾಗ ಆರ್ನೂರಿಂದ ಏಳ್ನೂರು ಕೆಜಿ ಇದೆ, ಒಂದು ಟನ್ ಬರುತ್ತೆ ಕರೆಕ್ಟಾಗಿ ಸಾಕಿದ್ರೆ. ತುಂಬಾ ಚಿಕ್ಕ ವಯಸ್ಸಿಗೆನೆ ಈ ಹುಟ್ಟಾಣಿಕೆ ಉಟ್ಕೊಂಡು ಆ ಕಾಲ್ ಕಂಬ ದಕ್ಕಿಸ್ಕೊಂಡು ಅದು ನಿಲ್ಕೊ ನಿಂದು ನಿಲ್ಲುತ್ತಲ್ಲ, ಕೆಲಸ ಮಾಡುತ್ತಲ್ಲ, ಆ ದಕ್ಷತೆ ಹುಟ್ಟಾಗ ಅದಕ್ಕೆ ಬೆಲೆ ಕಟ್ತಾರೆ ಜನ.
ಸೊ ಈಗ ರಂಟೆ ಕುಂಟೆ ಹೊಡೆಯೋದಕ್ಕೆ, ಮತ್ತೆ ಅದ್ರ ಪಕ್ಕದಲ್ಲಿ ಭೀಮಾ ಇದಾನಲ್ಲ, ಅವನ್ ಕತೆ.
ಹ್ಮ್ ಭೀಮಾ ಭೀಮಾ ನಿಲ್ಲಲ್ಲ ಸರ್. ಇವಾಗ ತಕ್ಷಣಕ್ಕೆ ನಿಲ್ಸ್ಕೊಂಡಿದೀವಿ. ಈ ಕಾಲ್ಪನಿಕ ಅಂದ್ರೆ ಇವಾಗ ಜೊತೆ ಒಂಟಿ ಇವನು ಅವತ್ತಿಂದನು ಕರಿನಿಂದನು ಒಂಟಿನೇ ಬರ್ತಾ ಇರೋದು.
ಸೊ
ಇವನ್ಗೆ ಒಂದ್ ಜೊತೆ ಬೇಕು ಅಂತ ಹೇಳ್ಬಿಟ್ಟು ಜೊತೆ ನಿಲ್ಸ್ಕೊಂಡಿದೀವಿ. ತಡಿ ಆಯ್ತು, ಹತ್ತದ ಮೇಲ್ಕೆ ಖುಷಿ.
ಏನ್ ಏನ್ ಮಾಡ್ತಾನ ಅವನು? ಎಲ್ಲಿ?
ಅದು ಆ ಮನ್ಸಿನ ಸ್ಪರ್ಶ ಬೇಕು ಅದಕ್ಕೆ. ಯಾವುದೇ ಪ್ರಾಣಿಗಳಾದ್ರೂ ಒಂದು ದಿನ ಒಂದು ಮುಟ್ಟಿ ಇದ್ ಮಾಡಿದ್ರೆ ಯಾವ ಕಾಯಿಲೆನೂ ಬರಲ್ಲ, ಯಾವ ಕಷಾಯನೂ ಬರಲ್ಲ ಅಂತ ನನ್ನ ನಂಬಿಕೆ, ನನ್ನ ನಂಬಿಕೆ. ಯಾವ ಶುಗರ್ ಯಾವ ಬಿ ಪಿನೂ ಬರಲ್ಲ. ಅದಕ್ಕೆ ಏನು ಹಿಂಗ್ ಮಾಡ್ತಾ ಇದ್ದಾಗ ಅದೇನಾಗುತ್ತೆ, ನಮ್ಮ ಮೇಲೆ ಹತ್ತಕ್ ಬರುತ್ತೆ. ಅದು ಪ್ರೀತಿಯಿಂದ ಬರೋದು, ಒಟ್ಟ ಯಾವುದೇ ರೀತಿ ಬೇರೆ ತರ ಅಲ್ಲ. ಅದಕ್ಕೊಂದು ಸ್ಪರ್ಶ ಬೇಕು, ಸ್ಪರ್ಶತೆ ಒಂದು ಟಚ್, ಒಂದು ಫೀಲ್ ಕೇಳುತ್ತೆ. ಸೊ ಅದು ಆ ತರ ಸರ್.
ಸೊ ವಯಸ್ಸೆಷ್ಟು ಇದಕ್ಕೆ?
ಸರ್ ವಯಸ್ಸು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂತ ತಿಳಿದ ಮಟ್ಟಿಗೆ ನಾಲ್ಕು ವರ್ಷ ಸರ್.
ಈಗ
ಮೂರುವರೆ ವರ್ಷ, ಮೂರುವರೆ ವರ್ಷ ದಾಟಿ ನಾಲ್ಕು ವರ್ಷಕ್ಕೆ ದಾಟಿದೆ.
ಒಂದು ಖರ್ಚು ಎಷ್ಟು ಮಾಡ್ತೀರಾ ಸಾಕೋದಕ್ಕೆ ಇದಕ್ಕೆ ಪ್ರತಿ ದಿವಸ?
ಏನೋ ಡೈಲಿ ಒಂದು ಐನೂರು ಆರ್ನೂರು ರೂಪಾಯಿ ಆಗ್ಬೋದು.
ಸೊ ನಾಲ್ಕು ವರ್ಷ. ಇದ್ರ ಆಯಸ್ಸು ಎಷ್ಟು ಟೋಟ್ಲು?
ಒಂದು eighteen to twenty years, ಈಗ ಟ್ವೆಂಟಿ ಇಯರ್ಸ್ ಮೇಲೂ ಇರ್ತವೆ.
Twenty years.
ನಾವು ನಮ್ಮ ಸಾಕಾಣಿಕೆ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಹಳ್ಳಿಕಾರ ಅಂತ ಹೇಳಿದ್ರೆ ಸಾಕಬೇಕು ಎಲ್ಲರೂ ಅಂತೀರ ನೀವು
ಹೌದು, ನಮ್ಮ ಕರ್ನಾಟಕದ ಮೂಲ ತಳಿಯಲ್ವ ಸರ್, ನಮ್ಮ ಕರ್ನಾಟಕದ ತಾಯಿ ಬ್ರೀಡು, ಸೌತ್ ಇಂಡಿಯನ್ಗೆ ತಾಯಿ ಬ್ರೀಡ್ ಸರ್ ಇದು. ಸೌತ್ ಸೌತ್ ಇಂಡಿಯಾಗೆ ತಾಯಿ ಬ್ರೀಡು
ತಾಯಿ. ಹೀಗಾಗಿ ಮೈಸೂರು ಮಹಾರಾಜರು ಕೊಟ್ಟಂತ ಕೊಡುಗೆ.
ಕೊಡುಗೆ. ಅದು ಯೂರಿನಿಂದ ಲೈಕ್ ಆರ್ಕ ಇದ್ ಮಾಡ್ಕೋಬೋದು, ಜೀವಾಮೃತ ಮಾಡ್ಬೋದು, ಬೀಜಾಮೃತ ಮಾಡ್ಬೋದು, ಘನಾಮೃತ ಮಾಡ್ಬೋದು. ಸರ್ ಇವತ್ತೇನು ಪೆಸ್ಟಿಸೈಡ್ಸ್ ನಮ್ಮ ಮುಂದೆನೇ ಇದೆ, ನಮ್ಗೆ ವಿಧಿ ಇಲ್ಲ, ಯಾಕೆಂದ್ರೆ ನಮ್ಗೆ ಅದಕ್ಕೆ ಅಳವಡಿಸ್ಕೊಬಿಟ್ಟಿದೀವಿ. ಸೊ ನಮ್ಮ ತಾತ ಮುತ್ತಾತಿರಲ್ಲ ಯಾರು ಮಾಡ್ತಿದ್ದಿಲ್ಲ ಸರ್, ಅಚ್ಚುಕಟ್ಟಾಗಿ ಬೆಳೀತಾ ಇದ್ರಲ್ಲ ಸರ್ ಎಲ್ಲಾರು.
ಸೊ ಇದನ್ನೇ ಗೊಬ್
ಆ ಜೀವಾಮೃತ ಗೊಬ್ಬರ ಉಳ್ಕೋಬಹುದು, ಮೆನ್ಯೂರ್ನ ನಾವು ಗೋಬರ್ ಗ್ಯಾಸ್ ಆಗಿ ಅದನ್ನ ನಾವು ಇದಾಗಿ ಬೆಳೆಸ್.
ತುಂಬಾ ಧನ್ಯವಾದ.
Thank you.
ತಮ್ಮ ಹೆಸರು ಸರ್?
ನನ್ನ ಹೆಸರು ಇಸ್ಮಾಯಿಲ್.
ಯಾವ ಊರಿಂದ ಬಂದಿದ್ರ ರೈತರ ಮೇಳಕ್ಕೆ?
ನಮ್ದು ಗದಗ ಜಿಲ್ಲೆ ಗಜೇಂದ್ರಗಡ.
ಏನ್ ವಿಶೇಷವಾಗಿ ಹಳ್ಳಿಕಾರ್ ಬಗ್ಗೆ ನೀವು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ?
ಗಜೇಂದ್ರಗಡ ಈ ತಳಿನ ನಮ್ಮ ನಮ್ಮ ಬಯಲುಸೀಮಲ್ಲಿ ಇಲ್ಲಿ ಮೈಸೂರ ಹತ್ರ ಮಂಡ್ಯದ ಹತ್ರ ಬಂದು ಈ ಎತ್ತನ ಪರ್ಚೇಸ್ ಮಾಡಿಕೊಂಡು ಹೋರಿಗಳನ್ನು ತಗೊಂಡು ಹೋಗಿ ಅಲ್ಲಿ ಮೇಯಿಸಿ ನಾವು ಬಿತ್ತಲಿಕ್ಕೆ, ಆ ನಗ ಹೂಡ್ಲಿಕ್ಕೆ, ಆಮೇಲೆ ಬೇಸಾಯ ಮಾಡ್ಲಿಕ್ಕೆ ಉಪಯೋಗ ಮಾಡ್ತೀವಿ. ಇದನ್ನ ಹೋರಿಗಳಿದ್ದ ಟೈಮ್ನಾಗ ಒಯ್ದು ಎರಡು ವರ್ಷ ಕಟ್ಟಿ ಮೇಯಿಸ್ತಾ ಇದೀವಿ. ಬಿಳಿಜೋಳ ದಂಟು ಎಲ್ಲ ಹಾಕಿ ಇದಕ್ಕೆ ಮೇವು ಮೇಯಿಸ್ಲಿಕ್ಕೆ ಬಿಟ್ಟು ಮೇಯಿಸಿದ ನಂತರ ಎರಡು ವರ್ಷ ನಂತರ ಇದನ್ನ ಹೂಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಒಳ್ಳೆ ತಳಿ, ಗಡೆ ಹೂಡ್ಲಿಕ್ಕೆ, ಬಿತ್ತಲಿಕ್ಕೆ, ಹರಗ್ಲಿಕ್ಕೆ ಒಳ್ಳೆ ತಳಿ,
ಅಲ್ಲ, ಈಗ ಇದರಲ್ಲಿ ನನಗೆ ಒಂದ್ ಹೇಳಿ, ಇದು ಈಗ ತಳಿ ಇದೆಲ್ಲ, ಇದಕ್ಕೆ ರಂಟೆ ಕುಂಟೆ ಹಾಕಿ ಈಗೆಲ್ಲ ಟ್ರ್ಯಾಕ್ಟ್ರು ಮತ್ತೆ ಬೇರೆ ಬೇರೆ ಎಲ್ಲ ಮಷೀನ್ಗಳು ಬಂದಿದೆ, ಈಗೂ ಇದ್ರಲ್ಲಿ ಮಾಡ್ತಾರ?
ಚೆನ್ನಾಗಿರೋ ಎತ್ತುಗಳು ಎಲ್ಲ ಸರ್.
ಆಮೇಲೆ ನಿಮ್ಮಲ್ಲಿ ವಿಶೇಷವಾಗಿ ಕಪ್ಪು ಮಣ್ಣಿದೆ ಉತ್ತರ ಕರ್ನಾಟಕದಲ್ಲಿ.
ಕಪ್ ಕಪ್ ಮಣ್ಣು, ಕಪ್ ಬ್ಲಾಕ್ ಸೋಲ್ ಇದೆ, ರೆಡ್ ಸೋಯಿಲು ಇದೆ, ಜಾಸ್ತಿ ಬ್ಲಾಕ್ ಸೋಲ್ ಜಾಸ್ತಿ ಇದೆ ನಮ್ಮಲ್ಲಿ.
ಹ್ಮ್
ಈ ದನಗಳು ಗಳೆ ಹೊಡ್ಲಿಕ್ಕೆ ಬಹಳ ಉಪಯೋಗ. ಟ್ರ್ಯಾಕ್ಟರ್ ಎಂತ ಆಧುನಿಕ ಜಗತ್ತು ಮುಂದುವರೆದಂದ್ರು ಎಡೆ ಕುಂಟೆ ಹೊಡ್ಲಿಕ್ಕೆ ಮಾತ್ರ ಎತ್ತುಗಳೇ ಬೇಕು, ಟ್ರ್ಯಾಕ್ಟರಿಂದ ಆಗಲ್ಲ.
ಕಾರಣ ಕಾರಣ
ಕಾರಣ ಈ ಮಷೀನಿಂದ ಮಾಡೋ ಕೆಲಸ ಇದರಷ್ಟು ಕ್ಲೀನ್ ಆಗಿ ನೀಟಾಗಿ ಆಗಲ್ಲ.
ಮಾಡಿ. ಹ್ಮ್
ಅದಕ್ಕೆ ಎರಡು ಎತ್ತುಗಳು ಬೇಕೇ ಬೇಕು ಒಕ್ಕಲ್ತನಕ್ಕೆ.
ಹಾ
ಎತ್ತುಗಳು ಎರಡ ಎರಡು ಎತ್ತುಗಳು ಬೇಕೇ ಬೇಕು ಎಡೆ ಕುಂಟೆ ಹೊಡ್ಲಿಕ್ಕೆ. ಈಗ ಮಷಿನ್ಲಿ ಟ್ರ್ಯಾಕ್ಟರ್ಲಿ ಎಂತ ಬೇಸಾಯ ಮಾಡಿದ್ರು ಕೂಡ ಎರಡು ಎತ್ತುಗಳು ಬೇಕೇ ಬೇಕು. ಆ
ಇದರಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ನೀವು ಎರಡು ಎತ್ತು ಹತ್ತತ್ತು ಎಕರೆ ಐವ ಇಪ್ಪತ್ತು ಇಪ್ಪತ್ತು ಎಕರೆ ಇರುತ್ತೆ. ಆ ಸಮಯದಲ್ಲಿ ಎಷ್ಟು ದಿವಸ ತಗೊಳುತ್ತೆ ಇದ್ರಲ್ಲಿ ಹೊಡೆದ್ರೆ?
ಜಾಸ್ತಿ ಜಮೀನಿದ್ದರು ಎಲ್ಲ ಟ್ರ್ಯಾಕ್ಟರ್ಲೇ ಮಾಡ್ತಾ ಇದ್ದಾರೆ ಈಗ.
ಎಲ್ಲ ಟ್ರ್ಯಾಕ್ಟರ್ ಮಾಡ ಸರ್.
ಈಗ ನಾಲ್ಕು ನಾಲ್ಕು ಎಕರೆ, ಎಂಟು ಎಕರೆ, ಮೂರು ಕೂರ್ಗಿ, ನಾಲ್ಕು ಕೂರ್ಗಿ ಇದ್ದ ಜಮೀನು ಜಮೀನ್ದಾರ ಏನಿದ್ದಾರೆ ಎರಡು ಎತ್ತು ಕಟ್ಟೆ ಕಟ್ತಾರೆ. ಎತ್ತುಗಳು ಇಲ್ದನ ಬೇಸಾಯ ಕಂಪ್ಲೀಟ್ ಆಗಲ್ಲ ಅಂತ ನನ್ನ ಭಾವನೆ.
ಹಳ್ಳಿ
ರೈ ರೈತಕ್ಕೆ ಕಂಪ್ಲೀಟ್ ಆಗಲ್ಲ. ಎರಡು ಎತ್ತುಗಳು ಮನೇಲಿ ಇದ್ರೆ ಅದು ಒಕ್ಕಲಿಗ ಮತ್ತು ರೈತ.
ಈಗ ಹಳ್ಳಿ ಕಾರ್ ಅಂತ ಬಂದ ಕೂಡಲೇ ನಿಮ್ಮೂರಲ್ಲಿ ಏನಂತಾರೆ ಗದಗ್ ಸೈಡ್ ಎಲ್ಲ?
ಹಳ್ಳಿಕಾರ ಅಂದ್ರೆ ಒಳ್ಳೆ ತಳಿ ರೀ ಇದು, ಒಳ್ಳೆ ತಳಿ ಎತ್ತುಗಳು.
ಅಲ್ಲ, ಆ ತಳಿ ಅಲ್ಲಿ ಏನೇನು ಭಾಷೆ ಇಲ್ಲ,
ಸೀಮೆ ಎತ್ತು, ಸೀಮೆ ಎತ್ತು ಅಂತೀವಿ ನಾವು.
ಸೀಮೆ ಎತ್ತು.
ಸೀಮೆದು ಹೆಣ್ಗರು ಹಾಕಿ ಹಾಕಿದ್ರು ಕೂಡ ಅದರ ಮೇಯಿಸಿ ಹಾಲು ಹಾಲನ್ನು ಉತ್ಪಾದನೆ ಮಾಡ್ಬೋದು. ಅದರಿಂದ ಹೋರಿಯನ್ನು ನಾವು ಅಪೇಕ್ಷಿಸ್ಬೋದು.
ಎತ್ತು ಹುಟ್ಟಿದ ಕೂಡಲೇನೆ ಒಂದು ಮಾರಿ ಬಿಡ್ತಾರೆ, ಇಲ್ಲ ಅದನ್ನ ಮುಗಿಸಿ ಅದಕ್ಕೆ ವ್ಯಾಲ್ಯೂವೇ ಇಲ್ಲ ಅಲ್ಲ ಇವತ್ತಿನ ಕಾಲಕ್ಕೆ. ಎತ್ತಿದಾದ ಕೂಡಲೇ.
ಕೆಲವು ಜನ ರೈತಕ್ಕೆ ಮಾಡೋ ಮನುಷ್ಯರು ಜೋಪಾನ ಮಾಡಿ ಕಟ್ಟಿ ಉಪಯೋಗ ಮಾಡ್ಕೊಂತಾರೆ. ಮತ್ತೆ ಅದರಿಂದ ಲಾಭಾಂಶ ಕೊಡೋರು ಕಮರ್ಷಿಯಲ್ ವಿಚಾರ ಮಾಡ್ರಂತೆ ಮಾರ್ಲಿಕ್ಕೆ ಮುಂದೆ ಉಳಿಬೇಕು. ದೇಸಿ ತಳಿ ಇದು ಉಳಿಬೇಕು, ಬೆಳೆಸ್ಬೇಕು. ರೈತರ ಜಾಗೃತಿ ಮಾಡ್ಬೇಕು. ಇಂಥ ತಳಿಯನ್ನ ಕಳ್ಕೋಬಾರ್ದು, ಇದನ್ನ ಬೆಳೆಸ್ಬೇಕನ್ನೋದು ನಮ್ಮ ರೈತರ ಉದ್ದೇಶ.
ನಿಮ್ಮಲ್ಲಿ ಎಷ್ಟು ಬೆಲೆಗೆ ಇದು ಮಾರಾಟ ಎಲ್ಲ ಆಗುತ್ತೆ? ನಿಮ್ಮವ್ರು
ನಮ್ಮಲ್ಲೇ ಐದು ಲಕ್ಷ ಎಂಟು ಲಕ್ಷವರೆಗೂ ಮಾರಾಟ ಆಗ್ತಾವ್ರಿ ಒಳ್ಳೆ ಹೋರಿಗಳು ಇದ್ದಾರೆ.
ತಗೊಳ್ಳುವಂತವ್ರು ಇದಾರ?
ಇಪ್ಪತ್ತು ಲಕ್ಷ ಕೊಟ್ಟು ತಗೊಳೋ ರೈತರು ಇದ್ದಾರೆ.
ಹಾ,
ಅದಕ್ಕಿಂತ ಸಪ್ರೇಟ್ ಒಂದು ಮನೆ ಮಾಡಿ ಅದಕ್ಕೆ ಎಲ್ಲ ಸಿಸ್ಟಮೆಟಿಕ್ ಮಾಡಿ ಎತ್ತುಗಳನ್ನ ಜೋಪಾನ ಮಾಡಿ ಮಾಡೋರು ರೈತರು. ಅದ್ರ ಬಗ್ಗೆ ಪ್ರೀತಿ ಇಟ್ಕೊಂಡಂತ ರೈತರು ಬಹಳ ಜನ ಸಿಗ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ.
ನೀವು ಏನು ಕೃಷಿ ಮೇಳಕ್ಕಂತೆ ಬಂದಿದ್ದೀರಾ?
ನಾ ಕೃಷಿ ಮೇಳಕ್ಕಂತ ಬಂದಿದ್ದೇನೆ ರೀ.
ನೀವು ರೈತಾಪಿ ರೈತರ?
ರೈತರು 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 ಉಳುಮೆ ಮಾಡ್ತಿದ್ರಿ.
ಹಾ, ಸೊ ಎಲ್ಲ ಉಳುಮೆ ಮಾಡ್ತೀರಾ? ಈ ಸಾರಿ ಏನ್ ಹಾಕಿದ್ದೀರಾ?
ನಾವು ಮೆಕ್ಕೆಜೋಳ ಹಾಕಿದೀವಿ ರೀ, ಸಜ್ಜೆ ಹಾಕಿದೀವಿ, ಆಮೇಲೆ ಶೇಂಗಾ ಬಿತ್ತನೆ ಮಾಡಿದೀವಿ ರೀ, ಆಮೇಲೆ ಕಡಲೆ. ನಮ್ಮಲ್ಲಿ ಆ ಇಲ್ಲಿ ಕಡಲೆ ಅಂದ್ರೆ ಶೇಂಗಾ ಅಂತಾರೆ, ನಮ್ಮಲ್ಲಿ ಕಡಲೆ ಅಂದ್ರೆ ಹುರ್ಗಡ್ಲಿ ಅಂತ ಇರ್ತಾರೆ.
ಹೌದು, ಕಡಲೆ ಬೀಜ.
ಆ ಕಡಲೆ ಜಾಸ್ತಿ ಬ್ಲಾಕ್ ಸೀಡ್ ಕಡಲೆ ಬೀಜ, ಬಿಳಿ ಜೋಳ, ಆಮೇಲೆ ಕುಸುಬೆ, ಅಗಸೆ
ಸೊ ನೀವು ಇದನ್ನ ನೀವು ಇದನ್ನ ಹಳ್ಳಿಕಾರು ಉಪಯೋಗಿಸ್ತೀರಾ?
ಉಪಯೋಗಿಸ್ತೀವಿ ಉಪಯೋಗಿಸ್ತೀವಿ.
ತಮ್ಮ ಹೆಸರು?
ಇಸ್ಮಾಯಿಲ್ ಸಾಬ್.
ಧನ್ಯವಾದ.
ನಮಸ್ಕಾರ.